ಯಾರೇ ಅಭ್ಯರ್ಥಿ ಆಗಲಿ ಚುನಾವಣೆ ಸೋತಂಥ ಸಂದರ್ಭದಲ್ಲಿ ಅವ್ರು ಅನುಭವಿಸ್ತಕ್ಕಂಥ ಕಷ್ಟ, ಆ ಕಷ್ಟ ನಾನು ಸಹ ಅನುಭವಿಸಿದ್ದೀನಿ. ದಯಮಾಡಿ ತಾವೆರಡೂ ಪಕ್ಷದವ್ರು ಇದ್ದೀರಿ. ಅವರು ಎರಡು ಬಾರಿ ಸೋತಿದ್ದಾರೆ. ಪಾಪ ಅವ್ರ ತಾಯಿಯವರು ಒಂದು ಬಾರಿ ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಬಹಳಷ್ಟು ಉತ್ತಮವಾದಂಥ ಇತಿಹಾಸ ಇರ್ತಕ್ಕಂಥ ಅವರು ಕುಟುಂಬದವರು, ನಮ್ಮ ಸ್ಥಳೀಕರು, ಇದನ್ನ ಜನಗಳಿಗೆ ತಲುಪಿಸಿ ಅವ್ರನ್ನ ಹೆಚ್ಚಿನ ಮತಗಳಿಂದ ತಾವು ಗೆಲ್ಲಿಸ್ಬೇಕಂತೇಳಿ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ಎರಡೂ ಪಕ್ಷದವರು ಇವತ್ತು ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿ ಆಗ್ಬೋದು, ನಮ್ಮ ಶಿಡ್ಲಘಟ್ಟದಲ್ಲಿ ಮೂವತ್ತು, ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನಕ್ಕೆ ಇವತ್ತು ಸಂವಿಧಾನವನ್ನು ಬರೆದು ಸಮಾನತೆಯನ್ನು ಕೊಟ್ಟು ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ತೊಂಬತ್ತೆಂಟು ಕೋಟಿ ಜನಗಳಿಗೆ ಮತ ಕೊಡಿಸಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸೋಲಿಸಿರ್ತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ. ದಯಮಾಡಿ ಈ ವೇದಿಕೆ ಮುಖಾಂತರ, ಈ ಮಾಧ್ಯಮಗಳ ಮುಖಾಂತರ ಕಾಂಗ್ರೆಸ್ ಪಕ್ಷ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಅವರ ಆದರ್ಶಗಳು, ಅವರ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬಾರ್ದಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಒಂದು ಅರ್ಥ ಮಾಡ್ಕೊಳ್ಳಿ, ಈ ಎಲೆಕ್ಷನ್ ನಡೀತಾ ಇರೋದು ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಟೆಸ್ಟಿಂಗ್ ಪಾಯಿಂಟ್. ಏಕೆಂದರೆ ಮೂರು ಕ್ಷೇತ್ರ ಕೊಟ್ಟಿದ್ದಾರೆ ಬಿ ಜೆ ಪಿ ಅವ್ರ ಜೊತೆ ಸೇರಿಕೊಂಡು, ಹಾಸನ್ನು, ಮಂಡ್ಯ ಮತ್ತು ಕೋಲಾರ. ಈ ಮೂರು ಕ್ಷೇತ್ರ ನಾವು ಗೆದ್ದುಕೊಂಡು ಹೋಗೇ ಹೋಗ್ಬೇಕಾಗುತ್ತೆ. ಅದ್ರ ಜೊತೆ ನಿಮ್ಮ ಸಹಕಾರ ಬೇಕೇ ಬೇಕಾಗುತ್ತೆ, ಬಿ ಜೆ ಪಿ ಅವ್ರದ್ದು ಬೇಕಾಗುತ್ತೆ, ಎಲ್ಲರದ್ದು ಬೇಕಾಗುತ್ತೆ. ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಈ ಎಲೆಕ್ಷನ್ ಏನು ನಡೀತಾ ಇದೆಯೋ, ಹೆಂಗೆ ದೇವೇಗೌಡರು ಮತ್ತು ಕುಮಾರಣ್ಣ ಮೋದಿ ಅವರ ನೇತೃತ್ವದಲ್ಲಿ ಈ ಇಡೀ ಭಾರತದ ರಾಜ್ಯದ ನಡ್ಸ್ಕೊಂಡು ಹೋಗ್ಬೇಕು ಅಂತ ಒಂದು ನಂಬಿಕೆ ಇಟ್ಟಿದ್ದಾರೆ. ಅವರೇ ಒಂದು ಲೀಡರ್ ಅಂತ ಏನು ಒಪ್ಕೊಂಡಿದ್ದಾರೆ. ಅದ್ರ ಜೊತೆ ನಾವು ಇವಾಗ ಈ ಎಲೆಕ್ಷನ್ ಮಾಡ್ತಾ ಇರೋದು ಮೋದಿ ಹೆಸರು ಮುಂದೆ ಇಟ್ಕೊಂಡು ಮತ್ತೆ ದೇವೇಗೌಡರ ಹೆಸರು ಇಟ್ಕೊಂಡು. ನೀವೇನು ಓಟ್ ಹಾಕ್ತೀರೋ, ನಾನು ಮಲ್ಲೇಶ್ ಬಾಬುಗಂತಲ್ಲ, ನೀವು ಹಾಕೋದು ಓಟು ಮೋದಿ ಅವ್ರಿಗಂತ ಮತ್ತೆ ದೇವೇಗೌಡರಿಗಂತ ಒಂದು ಆವತ್ತು ಯೋಚನೆ ಮಾಡಿ ಓಟ್ ಹಾಕ್ಬೇಕಾಗುತ್ತೆ.
ಕಾಂಗ್ರೆಸ್ ನಿರ್ಮೂಲ ಮಾಡಬೇಕಂತ ತೀರ್ಮಾನ ಮಾಡಿ ಮೋದಿ ಅವರು ಏನು ಇವತ್ತು ನಲವತ್ತು ಸೀಟ್ ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಧೂಳಿಪಟ ಆಗೋದು ಗ್ಯಾರಂಟಿ. ನಮಗೆ ಜೆ ಡಿ ಎಸ್ ಮತ್ತೆ ಇರ್ತಕ್ಕಂಥ ಬಿಜೆಪಿ ಏನು ಮೈತ್ರಿ ಇರ್ತಕ್ಕಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಮೂರೇ ನಾಲ್ಕು ತಿಂಗಳಲ್ಲಿ ಸರ್ಕಾರ ತೆಗೆದು ಮತ್ತೆ ಸರ್ಕಾರ ಬರ್ತಕ್ಕಂಥ ನಿಶ್ಚಿತ. ದೇಶ ಉಳಿಬೇಕಾದ್ರೆ ಮೋದಿಜಿಯವರು ಬೇಕು, ಕರ್ನಾಟಕ ಉಳಿಬೇಕಂತ ಹೇಳಿದ್ರೆ ಬಿಜೆಪಿ ದಳ ಸೇರಿ.
ನೀರಾವರಿ ಯೋಜನೆಗಳೆಲ್ಲ ಪೂರ್ಣಗೊಳಿಸಬೇಕು, ನಮ್ಮ ಎಲ್ಲರ ಭಾಗಗಳಿಗೂ ನೀರು ಹರಿಸಬೇಕು ಅನ್ನೋ ಆಸೆ ಈಡೇರಬೇಕಾದ್ರೆ ನೀವು ಕನಿಷ್ಠ ಪಕ್ಷ ಶಿಡ್ಲಘಟ್ಟದಲ್ಲಿ ಐವತ್ತು ಸಾವಿರ ಆದರೂ ನೀವು ಲೀಡ್ನ ಕೊಡಲೇಬೇಕು. ನೀವು ಕೊಟ್ಟೇ ಕೊಟ್ಟು ಕೊಡ್ತೀರಾ. ನಿಮ್ಮ ಪರವಾಗಿ ನಾನು ಬೇಕಾದ್ರೆ ಮಲ್ಲೇಶ್ ನಾನು ನಿಮಗೆ ಆ ವಾದ ಕೊಡ್ತೀನಿ. ಖಂಡಿತವಾಗಿ ನನ್ನ ಮಾತನ್ನು ಉಳಿಸ್ತೀರಾ. ನಾವು ಮತ್ತೊಮ್ಮೆ ಇಲ್ಲಿ ಚುನಾವಣೆ ನಂತರ ಬಂದು ನಿಮ್ಮ ಒಂದು ಆ ಏನು ಇವತ್ತು ವಿಜಯದ ಮಾಲೆ ಹಾಕ್ಕೊಡ್ತೀವಿ ನಂತರ ಬಂದು ನಿಮ್ಮನ್ನು ಬಂದು ನಾವು ಭೇಟಿ ಆಗ್ತೀವಿ. ನಿಮ್ಮ ಜೊತೆ ರವಣ್ಣ ಇರ್ಬೋದು, ರಾಮಚಂದ್ರಣ್ಣ ಇರ್ಬೋದು, ಮುನ್ಸಾಮಣ್ಣ ಇರ್ಬೋದು, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ. ಯಾವುದೇ ಒಂದು ನಿಮ್ಮ ಒಂದು ಆಶೆಗಳಿಗೆ ವಿರುದ್ಧವಾಗಿ ನಾವು ಕೆಲಸ ಮಾಡಲ್ಲ ಮಾಡೋದಿಲ್ಲ ಅನ್ನೋ ಮಾತನ್ನು.
ಯಾರು ಹೈಕಮಾಂಡ್ ತೀರ್ಮಾನ ಮಾಡ್ತಾರೋ ಅವ್ರ ಅಭ್ಯರ್ಥಿ ಆಗ್ತಾರೆ. ಅದಕ್ಕೋಸ್ಕರ ಈ ಸರ್ಕಾರ ಬಿದ್ದೈತೆ, ನಮ್ಮ ಸರ್ಕಾರ ಬರ್ತಾ ಇದೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಮಲ್ಲೇಶ್ ಬಾಬು ಅವ್ರನ್ನ ಲಕ್ಷಾಂತರ ಓಟ್ಗಳ ಮಾತ್ರ ಅಂತರದಿಂದ ಗೆಲ್ಸಿ ಪಾರ್ಲಿಮೆಂಟ್ ಕಳ್ಸಿದ್ರೆ ನಮ್ಮೆಲ್ಲರ ಪರವಾಗಿ ನಾನು ಯಾವ ತರ ಹೋಗಿ ಹೋದ್ಸಲಿ ಕೈ ಎತ್ತಿದೆ ಅದೇ ತರ ಇವ್ರನ್ನು ಕೈ ಎತ್ತಾರೆ. ಕೈ ಎತ್ತಿ ನರೇಂದ್ರ ಮೋದಿ ಅವ್ರಿಗೆ ಬೆಂಬಲ ಕೊಡ್ತಾರೆ. ದೇವೇಗೌಡರು ಸಾಹೇಬರು ಯಾರಿಗೂ ಅಷ್ಟೊಂದು ಈಸಿಯಾಗಿ ಒಪ್ಕೊಳ್ಳಲ್ಲ. ಏನ್ ರಮಣ, ಅವರು ನರೇಂದ್ರ ಮೋದಿಜಿಯವ್ರನ್ನ ಒಪ್ಕೊಂಡಿದ್ದಾರೆ ಅಂದ್ರೆ ನರೇಂದ್ರ ಮೋದಿಜಿಯವ್ರನ್ನ ಇಡೀ ಪ್ರಪಂಚ ಒಪ್ಕೊಂಡಿದೆ. ಒಳ್ಳೆ ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೆ ವಿಶ್ವ ನಾಯಕರಾಗಿದ್ದಾರೆ. ಅವಾಗ.
ಈ ಸಂದರ್ಭದಲ್ಲಿ ನಾವು ಯಾಕೆ ಇಷ್ಟೆಲ್ಲ ನರೇಂದ್ರ ಮೋದಿಯವರು ಇವತ್ತು ಈ ರಾಷ್ಟ್ರಕ್ಕೆ ಕೊಟ್ಟಂತ ಕೊಡುಗೆಗಳು, ದೇವೇಗೌಡರು ಈ ರಾಷ್ಟ್ರಕ್ಕೆ ಕೊಟ್ಟಂತ ಕೊಡುಗೆಗಳೆಲ್ಲ ನಾವು ಜನ ಮುಂದೆ ತಗೊಳ್ಬೇಕಾಗ್ತದೆ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಇವತ್ತು ನಾವು ನೋಡ್ತಾ ಇದೀವಿ ನರೇಂದ್ರ ಮೋದಿಯವರು ಹತ್ತು ವರ್ಷಗಳಿಂದ ಈ ರಾಷ್ಟ್ರಕ್ಕೆ ಕೊಟ್ಟಂತ ಯೋಜನೆಗಳು, ಜನ್ಧನ್ ಯೋಜನೆ ಇರ್ಬೋದು, ಸ್ವಚ್ಛ ಭಾರತ ಶೌಚಾಲಯ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಕಿಸಾನ್ ಸನ್ಮಾನ್ ಇರ್ಬೋದು, ಜಲ್ ಜಲ್ ಜೀವನ್ ಮಿಷನ್ ಇರ್ಬೋದು, ಆಮೇಲೆ ವಿಶೇಷವಾಗಿ ಕಡು ಬಡವರಿಗೆ ಬೀದಿ ಬದಿ ವ್ಯಾಪಾರಕ್ಕೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಇರ್ಬೋದು, ಹತ್ತರಿಂದ ಐವತ್ತು ಸಾವಿರ ರೂಪಾಯಿ ಯಾವುದೇ ಠೇವಣಿ ಇಲ್ಲದೆ ಕೊಡ್ತಾ ಇದ್ದಾರೆ. ಅದ್ರ
ನರೇಂದ್ರ ಮೋದಿ ಅವರಿಗೆ ಇಡೀ ವಿಶ್ವದ ಎಲ್ಲ ದೇಶದ ಪ್ರಮುಖರು ಸಹ ರಿಕ್ವೆಸ್ಟ್ ಮಾಡ್ತಾರೆ. ಇಂಥ ಒಂದು ಪರಿಸ್ಥಿತಿಗೆ ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶನ ಕೊಂಡೊಯ್ದಿದ್ದಾರೆ. ಆದ್ದರಿಂದ ನಾವು ನೀವೆಲ್ಲರೂ ಸಹ ಅಂತ ಒಬ್ಬ ಮಹಾನ್ ನಾಯಕನ ಮತ್ತೆ ಮತ್ತೊಂದು ಸರಿ ಈ ಒಂದು ದೇಶದ ಪ್ರಧಾನಮಂತ್ರಿಯಾಗಿ ಮಾಡೋ ಮೂಲಕ ನಮ್ಮ ದೇಶದ ಒಂದು ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತಕ್ಕಂಥ ಒಂದು ಪುಣ್ಯ ಕಾರ್ಯದಲ್ಲಿ ನಾವು ನೀವೆಲ್ಲರೂ ಭಾಗವಹಿಸೋಣ ಅಂತೇಳಿ.
ಈ ದೇಶ ಅಭಿವೃದ್ಧಿ ಹೊಂದಬೇಕು. ಈ ದೇಶದಲ್ಲಿ ಮೂಲಭೂತ ಸೌಕರ್ಯಗಳು ಕಟ್ಟ ಕಡೆಯ ಮನುಷ್ಯನಿಗೂ ಸೇರ್ಬೇಕು, ಆಹಾರ ಸೇರ್ಬೇಕು. ಯಾರು ಹಸುವಿನಿಂದ ಕೊಡುವುದು ಇದು ನಮ್ಮ ದೇಶದ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರಿಗೂ ಸೇರಬೇಕು. ರೈತನ ಬಾಳಲ್ಲಿ ಬೆಳಗಾಗಬೇಕು. ರೈತನು ಯಾವತ್ತು ನಗನಗ್ತಾ ಇರ್ತಾನೆ, ಈ ದೇಶ ನಗನಗ್ತಾ ಇರ್ತದೆ ಅಂತ ನಂಬಿರುವಂತ ನಾನು ದೇವೇಗೌಡರು ಅಂತೇಳಿ ಪ್ರಧಾನಮಂತ್ರಿಯವರಿಗೆ ಅವರು ಕೇಳಿದಾಗ ತಮ್ಮಗಳ ಸಲಹೆಯಿಂದ ತಾವು ಯಾವ ತರ ಮಾರ್ಗದರ್ಶನ ಆದಂತ ರಾಮಚಂದ್ರ ಗೌಡ್ರೆ, ವೇದಿಕೆ ಮೇಲಿರುವಂತ ಮಾಜಿ ಶಾಸಕರಾದಂತ ರಾಜಣ್ಣವರೇ, ಗೋವಿಂದ ರಾಜಣ್ಣವರೇ, ರಾಮಚಂದ್ರಪ್ಪನವರೇ, ಹಾಗೂ ಕಮ್ಮಿ ಸಮಯ ಇರೋದು ವೇದಿಕೆ ಮೇಲೆ ಮುಖಂಡರೇ, ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಕಾರ್ಯಕರ್ತರೇ ಹಾಗೂ ತಾಯಂದಿರೇ, ಇವತ್ತಿನ ಒಂದು ಶಕ್ತಿ ತುಂಬಿದಂಗೆ ಆರು ತಿಂಗಳ ಹಿಂದೆನೆ ದೇವೇ.